ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಶ್ರೀಕೃಷ್ಣನ ಅವತಾರವನ್ನು ಹಿಂದಿನ ಅಧ್ಯಾಯದಿಂದ ಆರಂಭಿಸಿದ್ದರು. ಈಗ 34ನೆಯ ಅಧ್ಯಾಯದಲ್ಲಿ ಶ್ರೀಕೃಷ್ಣನ ಬಾಲಲೀಲೆಗಳನ್ನು ವರ್ಣಿಸುತ್ತಿರುವರು. ನಂದಗೋಪನು ತನಗೆ ಗಂಡು ಮಗುವಾಯಿತೆಂದು ಹಿಗ್ಗಿದನು. ಊರವರಿಗೆಲ್ಲ ಬೇಕಾದ ಹಾಗೆ ಊಟ ಉಪಚಾರಗಳನ್ನು ಮಾಡಿಸಿದನು, ದಾನ ಧರ್ಮಗಳನ್ನು ಮಾಡಿದನು. ನಂದನು ಕಂಸನಿಗೆ ವರ್ಷಕ್ಕೊಂದು ಸಲ ಕಾಣಿಕೆಯನ್ನು ಒಪ್ಪಿಸಬೇಕಾಗಿತ್ತು. ಅದರಿಂದ ಆ ಕಾಣಿಕೆಯನ್ನು ತೆಗೆದುಕೊಂಡು ಮಧುರೆಗೆ ಬಂದನು. ರಾಜನಿಗೆ ಕಾಣಿಕೆಯನ್ನು ಒಪ್ಪಿಸಿಯಾಯಿತು. ವಸುದೇವನನ್ನು ನೋಡಬೇಕೆಂದು ಆ ನಂದನು ಅಂದರೆ ವಸುದೇವನನ್ನು ನೋಡಬೇಕೆಂದು ಆ ಮಧುರೆಯಲ್ಲಿ ನಿಂತನು. ಆತನನ್ನು ನೋಡಿಯಾಯಿತು. ಆತನು, ನಂದ, ನಿನಗೆ ಗಂಡು ಮಗುವಾಯಿತಲ್ಲ ಎಂದು ನಮಗೆಲ್ಲ ಬಹಳ ಸಂತೋಷವಾಯಿತು. ಆ ಮಗುವನ್ನು ಚೆನ್ನಾಗಿ ಕಾಪಾಡಿಕೊ ಎಂದು ಏನೂ ತಿಳಿಯದವನಂತೆ ಹೇಳಿದನು. ಕಂಸನು ಮಕ್ಕಳನ್ನು ಕೊಲ್ಲಿಸುತ್ತಿರುವನು, ಎಚ್ಚರಿಕೆ ಎಂದು ಹೇಳಬೇಕು ಎನ್ನಿಸಿತು. ಆದರೂ ಆ ಮಾತು ಹೇಳದೆ, ಶಕುನಗಳು ಚೆನ್ನಾಗಿಲ್ಲ, ಮನೆಯ ಕಡೆ ಭದ್ರವಾಗಿ ನೋಡಿಕೊ ಎಂದು ಹೇಳಿ ಕಳುಹಿಸಿಕೊಟ್ಟನು. ನಂದನು ಆತನಿಗೆ ಆದ ಅನ್ಯಾಯವನ್ನು ಕುರಿತು ಅಯ್ಯೋ ಪಾಪ ಎಂದು ತಾನು ಸಂಕಟಪಟ್ಟು ಸಮಾಧಾನ ಹೇಳಿ ಊರಿಗೆ ಹೋದನು. ಇತ್ತ ಕಂಸನು ಮಕ್ಕಳ ಕೊಲೆಗಾಗಿ ಕಳುಹಿಸಿದವರಲ್ಲಿ ಪೂತನೆ ಎಂಬ ರಾಕ್ಷಸಿಯು ಗೋಕುಲಕ್ಕೆ ಬಂದಳು. ರಾಕ್ಷಸರು ಕಾಮರೂಪಿಗಳು ಎಂದರೆ ಬೇಕಾದ ರೂಪವನ್ನು ಧರಿಸಬಲ್ಲವರು. ಅವಳು ಒಳ್ಳೆಯ ರೂಪವತಿಯಾಗಿ ಬೇಕು ಬೇಕಾದ ಒಡವೆಗಳನ್ನು ಧರಿಸಿಕೊಂಡು ಬಂದಳು. ನಂದನ ಮನೆಗೆ ಹೋಗಿ ಅಲ್ಲಿ ತೊಟ್ಟಿಲಲ್ಲಿದ್ದ ಮಗುವನ್ನು ನೋಡಿದಳು. ಆ ಮಗುವನ್ನು ಎಲ್ಲರಂತೆ ಎತ್ತಿಕೊಂಡಳು. ಏನೋ ಬಹಳ ಪ್ರೀತಿಯಿದ್ದವಳಂತೆ ಆ ಮಗುವಿಗೆ ಸ್ತನ್ಯವನ್ನು ಕೊಡುವುದಕ್ಕೆ ಹೋದಳು. ಆ ಮಾಯಾ ಶಿಶುವು ಅವಳ ಸ್ತನ್ಯವನ್ನು ಕುಡಿಯುವ ನೆವದಲ್ಲಿ ಅವಳ ಪ್ರಾಣವನ್ನೇ ಹೀರಿತು. ಅವಳು ಆ ಪ್ರಾಣ ಸಂಕಟವನ್ನು ತಡೆಯಲಾರದೆ ವಿಕಾರವಾಗಿ ಕೂಗಿಕೊಂಡು ಕೈಕಾಲು ಬಡಿದು ಪ್ರಾಣ ಬಿಟ್ಟಳು. ಎಲ್ಲರೂ ಏನಿದು ಎಂದು ಬರುವ ವೇಳೆಗೆ ಅಲ್ಲಿ ಒಬ್ಬಳು ರಾಕ್ಷಸಿಯ ದೇಹವು ಬಿದ್ದಿದೆ. ಬೆಟ್ಟದ ಹಾಗಿರುವ ಆ ದೇಹದ ಮೇಲೆ ಮಗುವು ತೊಟ್ಟಿಲಲ್ಲಿ ಇರುವಷ್ಟು ಸುಖವಾಗಿ ಮಲಗಿದೆ. ಯಶೋದೆಯು ಅವಳ ಗೋಪಿಯರು ಮಗುವನ್ನು ತಟ್ಟನೆ ಎತ್ತಿಕೊಂಡರು. ಅದಕ್ಕೆ ನಿವಾಳಿಸಿ ಆರತಿ ಎತ್ತಿದರು. ಮಂತ್ರಗಳನ್ನು ಹೇಳಿ ರಕ್ಷೆಯನ್ನು ಕಟ್ಟಿದರು. ಅಲ್ಲಿ ಬಿದ್ದಿದ್ದ ಘೋರವಾದ ಪೂತನಿಯ ದೇಹವನ್ನು ಕೊಡಲಿಗಳಿಂದ ಕಡಿದು ದೂರವಾಗಿ ಸಾಗಿಸಿ ಬೆಂಕಿ ಹಾಕಿ ಸುಟ್ಟು ಹಾಕಿದರು.
ಈ ಅದ್ಭುತ ಶಿಶುವಿಗೆ 3 ತಿಂಗಳು ತುಂಬಿತು. ಬೋರಲು ಬಿದ್ದನೆಂದು ಮಗನಿಗೆ ಆರತಿ ಅಕ್ಷತೆಗಳು ಆಯಿತು. ಆ ದಿನ ಅಂಗಳದ ತುಂಬ ಗಾಡಿಗಳು ಬಂದು ನಿಂತಿವೆ. ನೆಂಟರು ಇಷ್ಟರು ಎಲ್ಲರೂ ಬಂದಿದ್ದಾರೆ. ಮಗುವಿಗೆ ನಿದ್ದೆ ಬಂತು. ಅಂಗಳದ ಗಾಡಿಗಳಲ್ಲಿ ಒಂದರ ಕೆಳಗೆ ತೊಟ್ಟಿಲು ಕಟ್ಟಿತ್ತು. ಯಶೋದೆಯು ಅದರಲ್ಲಿ ಮಗುವನ್ನು ಮಲಗಿಸಿ ಬೇರೆ ಕೆಲಸಗಳಿಗೆ ಹೋದಳು. ಕಂಸನು ಕಳುಹಿಸಿದ್ದ ರಾಕ್ಷಸರಲ್ಲಿ ಶಕಟನೆಂಬುವವನು ಆ ಗಾಡಿಯಲ್ಲಿ ಸೇರಿಕೊಂಡು ಆ ಮಗುವನ್ನು ಕೊಲ್ಲುವೆನು ಎಂದುಕೊಂಡನು. ಅಷ್ಟರಲ್ಲಿ ಆ ಮಾಯಾ ಶಿಶುವು ಎಚ್ಚರಗೊಂಡಿತು. ಬಂಡಿಯನ್ನು ಒದೆಯಿತು. ಆ ಮಗುವಿನ ಒಂದೇ ಒಂದು ಒದೆಗೆ ಗಾಡಿಯು ತಲೆಕೆಳಗಾಯಿತು, ಮುರಿದು ಬಿತ್ತು. ಅದರೊಂದಿಗೆ ಆ ರಾಕ್ಷಸನು ಸತ್ತನು. ಗಾಡಿಯು ಮುರಿದು ಬಿತ್ತು ಎಂದು ಗಾಬರಿಗೊಂಡು ಎಲ್ಲರೂ ಓಡಿ ಬಂದರು. ಮಗುವಿಗೆ ಏನು ಅಪಾಯವಾಗದಿರುವುದನ್ನು ಕಂಡು ಅವರಿಗೆ ಆಶ್ಚರ್ಯವಾಯಿತು. ತಿಳಿದ ಹಿರಿಯರಿಂದ ಮಗುವಿಗೆ ರಕ್ಷೆ ಇಡಿಸಿ ವಿಪತ್ತು ಕಳೆಯಿತು ಎಂದು ಸಂತೋಷಪಟ್ಟರು. ಇನ್ನೊಂದು ದಿನ ಯಶೋದೆಯು ಮಗುವನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಆಡಿಸುತ್ತಿರುವಾಗ ಇದ್ದಕ್ಕಿದ್ದಂತೆಯೇ ಮಗುವು ಬೆಟ್ಟದಷ್ಟು ಭಾರವಾಯಿತು. ಇದೇನೂ ಎಂದು ಆಕೆಯು ಮಗುವನ್ನು ನೆಲದ ಮೇಲೆ ಇಟ್ಟಳು. ಅಲ್ಲಿಯೇ ಅದು ಮಲಗಿಕೊಂಡಿತು. ತಾಯಿಯು ಮಗು ಮಲಗಿಕೊಂಡಿದೆ ಎಂದು ಬೇರೆ ಕೆಲಸಕ್ಕೆ ಹೋದಳು. ಆ ಹೊತ್ತಿಗೆ ಸರಿಯಾಗಿ ಕಂಸನು ಕಳುಹಿಸಿದ್ದ ತೃಣಾವರ್ತನೆಂಬ ರಾಕ್ಷಸನು ಸುಂಟರ ಗಾಳಿಯಾಗಿ ಬಂದು ಆ ಮಗುವನ್ನು ಹೊತ್ತುಕೊಂಡು ಹೋದನು. ಆ ಗಾಳಿಯಿಂದ ಎದ್ದ ಧೂಳಿಯು ಜನರ ಕಣ್ಣುಗಳನ್ನು ಮುಚ್ಚಿಸಿತು. ಗಾಳಿಯ ಸದ್ದು ತಾನೇ ತಾನಾಯಿತು, ಕತ್ತಲೆ ಮುಸುಕಿತು. ಯಶೋದೆಯು ಗಾಬರಿಪಟ್ಟು ಓಡಿ ಬಂದು ನೋಡಿದರೆ ತಾನು ಬಿಟ್ಟಿದ್ದ ಕಡೆ ಮಗುವಿರಲಿಲ್ಲ. ಅವಳ ಗಾಬರಿಯು ಹೆಚ್ಚಿತು. ಏನು ಮಾಡಬೇಕೋ ತಿಳಿಯದೆ ಅತ್ತಳು. ಅವಳು ಅಳುವುದನ್ನು ನೋಡಿ ಕೇಳಿ ಇತರ ಗೊಲ್ಲತಿಯರು ಬಂದರು, ಅವರು ಅತ್ತರು. ಇತ್ತ ಮಗುವನ್ನು ಹೊತ್ತುಕೊಂಡು ಹೋದ ಆ ಗಾಳಿ ರಾಕ್ಷಸನು, ಅಂದರೆ ತೃಣಾವರ್ತನು, ಆ ಮಗುವನ್ನು ಹೊರಲಾರದೆ ಹೋದನು. ಅವನಿಗೆ ಕತ್ತಿಗೆ ಕಲ್ಲನ್ನು ಕಟ್ಟಿಕೊಂಡಷ್ಟು ಕಷ್ಟವಾಯಿತು. ಸಾಲದೆ ಆ ಮಗುವೇ ಅವನ ಕತ್ತು ಕಿವಿಚಿತು. ಅವನು ಮಗುವಿನ ಕೈಯಿಂದ ಸತ್ತು ಹೋದನು. ಅವನ ಶರೀರವು ಬೆಟ್ಟವು ಬಿದ್ದ ಹಾಗೆ ಗೋಕುಲದ ಮಗ್ಗುಲದಲ್ಲಿ ಬಿತ್ತು. ಮಗುವು ಆ ಶರೀರದ ಮೇಲೆ ಏನೂ ಇಲ್ಲದೆ ಆಡುತ್ತಿರುವುದನ್ನು ಕಂಡು ಜನರು ಎತ್ತಿಕೊಂಡು ಹೋಗಿ ತಾಯಿಗೆ ಕೊಟ್ಟರು. ಮಗ ಬದುಕಿ ಬಂದನಲ್ಲ ಎಂದು ಎಲ್ಲರೂ ಸಂತೋಷಪಟ್ಟರು.
ನಂದಗೋಪನು ವಸುದೇವನು ಅಪಶಕುನಗಳನ್ನು ಕುರಿತು ಹೇಳಿದ್ದುದನ್ನು ನೆನೆಸಿಕೊಂಡನು. ಹೀಗಿರುವಾಗ ಯಾದವರ ಕುಲಪುರೋಹಿತನು ಮಹಾ ತಪಸ್ವಿಯೂ ಆದ ಗರ್ಗಮುನಿಯು ಬಂದನು. ನಂದಗೋಪನು ಆತನಿಗೆ ಸಲ್ಲಬೇಕಾದ ಉಪಚಾರಗಳನ್ನೆಲ್ಲ ಸಲ್ಲಿಸಿದನು. ಆತನು ಜ್ಯೋತಿಷಾಸ್ತ್ರವನ್ನು ವಿರಚಿಸಿದವನು. ಆತನೇ ತನ್ನ ಮಗನಿಗೂ ವಸುದೇವನ ಮಗನಿಗೂ, ಅಂದರೆ ರೋಹಿಣಿಯ ಗರ್ಭದ ಸಂಜಾತನಾದ ಬಲರಾಮನಿಗೂ ನಾಮಕರಣಗಳನ್ನು ಮಾಡಲಿ ಎಂದು ನಂದಗೋಪನಿಗೆ ಆಸೆಯಾಯಿತು. ಆದರೆ ಆತನು ಕೃಷ್ಣನು ನಂದನ ಮಗನಲ್ಲ, ವಸುದೇವನ ಮಗನೆಂದು ಬಲ್ಲವನಾದ್ದರಿಂದ ನಾಮಕರಣಾದಿಗಳು ಗುಟ್ಟಾಗಿ ನಡೆಯಿತು. ರೋಹಿಣಿಯ ಮಗನಿಗೆ ಬಲರಾಮನೆಂದು, ಯಶೋಧಾ ಪುತ್ರನು ಗಿದ್ದುದರಿಂದ ಕೃಷ್ಣನೆಂದು ಹೆಸರಿಸಲ್ಪಟ್ಟರು. ರಾಮ ಕೃಷ್ಣರು ಬೆಳೆದರು. ಅಂಬೆಗಾಲಿಡುತ್ತಿದ್ದವರು ಕಪ್ಪು ಹೆಜ್ಜೆಗಳನ್ನಿಟ್ಟು ನಡೆಯುವಂತಾದರು. ಅವರ ಆಟಗಳನ್ನು ಕಂಡವರೆಲ್ಲ ಸಂತೋಷ ಪಡುವರು. ಯುಗ ಆಟಗಳು ಯಾರಿಗೇ ಆಗಲಿ ಆ ಪುಟ್ಟ ಕೃಷ್ಣನ ಆಟಗಳು ಬೇಡವೆನ್ನಿಸುತ್ತಿರಲಿಲ್ಲ. ಇಬ್ಬರು ಬೆಳೆದು ಬೀದಿಯಲ್ಲಿ ತಿರುಗುವ ಮಟ್ಟಿಗೂ ಆದರು. ಸರಿ, ಅವರ ತುಂಟತನವು ಬೆಳೆಯಿತು. ಗೋಪಿಯರು ಯಶೋದೆಯ ಬಳಿಗೆ ಬಂದು ದೂರು ಹೇಳುವ ಮಟ್ಟಿಗೂ ಆಯಿತು. ದೂರು ಹೇಳಿದರೂ ಯಾವ ಗೋಪಿಗೂ ರಾಮ ಮತ್ತು ಕೃಷ್ಣರು ಮನೆಗೆ ಬರುವುದು ಬೇಡ ಎಂದು ಮಾತ್ರ ಅನ್ನಿಸದು. ಮತ್ತೊಮ್ಮೆ ರಾಮ ಕೃಷ್ಣರು ಗೋಪಕುಮಾರರೊಡನೆ ಆಡುತ್ತಿರುವಾಗ ಕೃಷ್ಣನು ಮಣ್ಣು ತಿಂದನು. ತಮ್ಮನು ಮಣ್ಣು ತಿಂದನೆಂದು ಅಣ್ಣನೇ ದೂರು ಹೇಳಿದನು. ತಾಯಿಯು ಏನೋ ಎಂದು ಗದರಿಸಿಕೊಂಡಳು. ಕೃಷ್ಣನು ಇಲ್ಲಮ್ಮ, ಬೇಕಾದರೆ ನೀನೇ ನೋಡು ಎಂದು ಬಾಯನ್ನು ತೆರೆದು ತೋರಿಸಿದನು. ಯಶೋದೆಯು ನೋಡಿದಳು. ಕೃಷ್ಣನ ಬಾಯಲ್ಲಿ ಜಗತ್ತೆಲ್ಲವೂ ಕಂಡಿತು. ಸ್ಥಾವರಗಳು, ಜಂಗಮಗಳು, ಆಕಾಶ, ದಿಕ್ಕುಗಳು, ಪರ್ವತಗಳು, ಸಮುದ್ರಗಳು, ಭೂಗೋಳ, ಅಗ್ನಿ, ಸೂರ್ಯ, ಚಂದ್ರ, ನಕ್ಷತ್ರಗಳು ಮೊದಲಾಗಿ ಸರ್ವವನ್ನು ಕಂಡಳು. ಆಕೆಗೆ ಅದನ್ನು ಕಂಡು ಆಶ್ಚರ್ಯವಾಯಿತು. ಇವನು ನನ್ನ ಮಗನೋ ಭಗವಂತನೋ ಎಂದು ಸಂಶಯವಾಯಿತು. ಆಕೆಗೆ ತಾನು ಯಾರು ಏನು ಎಂಬುದೆಲ್ಲ ಮರೆತು ಹೋಯಿತು. ಭಗವಂತನು ಈ ರೂಪವಾಗಿ ಬಂದಿರುವನು ಎನ್ನಿಸಿತು. ಭಗವಂತ ಎಂದು ಕೈ ಮುಗಿದಳು. ಮತ್ತೆ ಆತನ ಅಂದರೆ ವಿಷ್ಣುವಿನ ಮಾಯೆಯು ಆಕೆಯನ್ನು ಹಿಡಿಯಿತು. ಎಲ್ಲವನ್ನೂ ಮರೆತು ಮಗುವನ್ನು ತಬ್ಬಿಕೊಂಡಳು. ಆಕೆಗೂ ಎಲ್ಲವೂ ಮರೆತು ಹೋಯಿತು. ಅಷ್ಟವಸುಗಳಲ್ಲಿ ಪ್ರಧಾನನಾದ ದ್ರೋಣನು ಹೆಂಡತಿಯಾದ ಧರೆಯೊಡನೆ ಭೂಮಿಯಲ್ಲಿ ಅವತರಿಸುವ ಭಗವಂತನ ಸೇವೆಗಾಗಿಯೇ ಈ ರೀತಿಯಾದ ನಂದ ಯಶೋದೆಯರಾಗಿ ಹುಟ್ಟಿದ್ದರು.
ಒಂದಾನೊಂದು ದಿನ ಯಶೋದೆಯು ಮೊಸರು ಕಡೆಯುತ್ತಿದ್ದಳು. ಮಗನ ಬಾಲಲೀಲೆಗಳನ್ನು ನೆನೆಸಿಕೊಂಡು ಹಾಡುತ್ತಾ ಎಲ್ಲವನ್ನೂ ಮರೆತು ಬಿಟ್ಟಿದ್ದಳು. ಶ್ರೀಕೃಷ್ಣನು ಅಮ್ಮ ಹಾಲು ಕೊಡು ಎಂದು ಬಂದು ಅವಳನ್ನು ಪೀಡಿಸಿದನು. ಮಗನ ಮುಖವನ್ನು ನೋಡುತ್ತಲೂ ಅವಳಿಗೆ ಏನೂ ಬೇಡವಾಯಿತು. ಮೊಸರು ಕಡೆಯುವುದನ್ನು ಬಿಟ್ಟು ಅವನನ್ನು ತಬ್ಬಿಕೊಂಡು ಮುದ್ದಾಡಿದಳು. ಅಷ್ಟರಲ್ಲಿ ಒಲೆಯ ಮೇಲೆ ಇಟ್ಟಿದ್ದ ಹಾಲು ಉಕ್ಕುತ್ತಿರುವುದು ಕಂಡಿತು. ಅದನ್ನು ಇಳುಹುವುದಕ್ಕಾಗಿ ಅವನನ್ನು ಬಿಟ್ಟು ಹೋದಳು. ಕೃಷ್ಣನು ತಾಯಿಯು ತನ್ನನ್ನು ಬಿಟ್ಟು ಹೋದಳೆಂದು ಕೋಪ ಮಾಡಿಕೊಂಡನು. ಅವನು ಒಂದು ಕಲ್ಲನ್ನು ತೆಗೆದುಕೊಂಡು ಮೊಸರಿನ ಮಡಕೆಯನ್ನು ಹೊಡೆದನು. ಅಲ್ಲಿದ್ದ ಬೆಣ್ಣೆಯನ್ನು ತೆಗೆದುಕೊಂಡು ತಿಂದನು. ತಾಯಿಯು ಹಾಲಿನ ಮಡಕೆ ಇಳುಹಿ ಬಂದು ನೋಡಿದರೆ ಇವನು ಶ್ರೀಕೃಷ್ಣನು ಬೆಣ್ಣೆಯನ್ನು ಕೋತಿಗೆ ಇಡುತ್ತಿದ್ದಾನೆ. ಅವಳಿಗೆ ಕೋಪ ಬಂತು. ಅವನನ್ನು ಹಿಡಿದು ಬುದ್ಧಿ ಕಲಿಸಬೇಕು ಎಂದುಕೊಂಡಳು. ಹಿಂದಿನಿಂದ ಬರುತ್ತಿರುವ ತಾಯಿಯನ್ನು ಕಂಡು ಶ್ರೀಕೃಷ್ಣನು ಓಡಿದನು. ಅವನನ್ನು ಹಿಡಿಯಬೇಕೆಂದು ಇವಳು ಓಡಿದಳು. ಕೊನೆಗೆ ಕೃಷ್ಣನು ಸಿಕ್ಕಿದನು. ತಾಯಿಯ ಕೈಯಲ್ಲಿರುವ ಕಡೆಗೋಲನ್ನು ಕಂಡು ಹೆದರಿ ಅತ್ತನು. ಅವಳು ಅದನ್ನು ಬಿಸುಟು ಅವನನ್ನು ಕಟ್ಟಿ ಹಾಕಬೇಕೆಂದು ಹಗ್ಗವನ್ನು ತೆಗೆದುಕೊಂಡಳು. ಆ ಮಗುವನ್ನು ಕಟ್ಟುವುದಕ್ಕೆ ಒಂದು ಹಗ್ಗ ಸಾಲದಾಯಿತು. ಇನ್ನೊಂದು ತಂದಳು, ಅದೂ ಸಾಲದಾಯಿತು. ಇನ್ನೊಂದು ಬಂತು, ಅದೂ ಸಾಲದು. ಮನೆಯಲ್ಲಿರುವ ಹಗ್ಗಗಳನ್ನೆಲ್ಲ ತಂದರೂ ಸಾಲದಾಯಿತು. ಆ ವೇಳೆಗೆ ಅಲ್ಲಿಗೆ ಗೊಲ್ಲತಿಯರು ಬಂದರು. ಅವರು ಈ ಆಶ್ಚರ್ಯವನ್ನು ಕಂಡು ನಕ್ಕರು. ಯಶೋದೆಗೂ ಆಶ್ಚರ್ಯವಾಯಿತು. ಕೊನೆಗೆ ಅಂತೂ ಹಗ್ಗದಲ್ಲಿ ಕಟ್ಟಿದುದಾಯಿತು. ಮಗನನ್ನು ಒಂದು ಒರಳಿಗೆ ಕಟ್ಟಿಹಾಕಿ ತಾಯಿಯು ಮನೆ ಕೆಲಸಕ್ಕೆ ಹೋದಳು. ಕೃಷ್ಣನು ಒರಳನ್ನು ಎಳೆದುಕೊಂಡು ಹೊರಟನು. ಅವರ ಮನೆಯ ಅಂಗಳದಲ್ಲಿ ಎರಡು ಮತ್ತಿ ಮರಗಳು ಇದ್ದವು. ಆ ಮರಗಳು ಶಾಪದಿಂದ ಆ ರೂಪವನ್ನು ಪಡೆದ ನಳಕೂಬರ ಮಣಿಗ್ರೀವರೆಂಬ ಇಬ್ಬರು ಯಕ್ಷರು, ಕುಬೇರನ ಮಕ್ಕಳು. ಅವರು ಒಂದು ದಿನ ಹೆಂಗಸರನ್ನು ಕಟ್ಟಿಕೊಂಡು ಚೈತ್ರರಥವೆಂಬ ಉದ್ಯಾನದಲ್ಲಿ ಕುಣಿಯುತ್ತಿದ್ದರು. ಆಗ ನಾರದರು ಬಂದರು. ಅವರನ್ನು ಕಂಡರು. ಅವರು ಆ ಇಬ್ಬರು ಹೆಂಗಸರೊಡನೆ ಬೆತ್ತಲೆಯಾಗಿಯೇ ಕುಣಿಯುತ್ತಿದ್ದರು. ಆಗ ನಾರದರು, ಇವರು ಲೋಕಪಾಲಕನ ಮಕ್ಕಳು, ಆದರೂ ಹೀಗೆ ಮದಾಂಧರಾಗಿರುವರು. ಅದರಿಂದ ಇವರು ಮರಗಳಾಗಿ ಹುಟ್ಟಲಿ, ಇವರಿಗೆ ಪೂರ್ವ ಸ್ಮರಣೆ ಇರಲಿ. ದೇವಮಾನ 100 ವರ್ಷ ಹೀಗೆಯೇ ಇದ್ದು ಶ್ರೀಹರಿಯ ಕೃಪೆಯಿಂದ ಪೂರ್ವ ಜನ್ಮವನ್ನು ಪಡೆದು ಚೆನ್ನಾಗಿರಲಿ ಎಂದು ಹೊರಟು ಹೋದರು. ಆ ಮರಗಳಾದ ಯಕ್ಷರು ಶ್ರೀಹರಿಯು ಬಂದಾನೇ ಎಂದು ಕಾದಿದ್ದರು. ಶ್ರೀಕೃಷ್ಣನು ಅವರನ್ನು ಅನುಗ್ರಹಿಸಲು ಆ ಕಡೆ ಹೊರಟನು. ಒರಳು ಆ ಮರಗಳ ನಡುವೆ ಸಿಕ್ಕಿಕೊಂಡಿತು.
ಮಾತ್ರವೇ ಸಾಕಾಗಿ ಆ ಮರಗಳು ಧರೆಗೆ ಉರುಳಿದವು. ಆ ರೂಪವಾಗಿದ್ದ ಯಕ್ಷರು ಬಂದು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿ ಆತನ ಅನುಗ್ರಹವನ್ನು ಪಡೆದು ಹೊರಟು ಹೋದರು. ಮರಗಳು ಉರುಳಿದಾಗ ಆದ ಶಬ್ದವನ್ನು ಕೇಳಿ ಎಲ್ಲರೂ ಓಡಿ ಬಂದರು. ನೂರಾರು ವರ್ಷಗಳ ಹೆಮ್ಮರಗಳು ಉರುಳಿ ಬಿದ್ದು ಪುಡಿ ಪುಡಿಯಾಗಿರುವುದನ್ನು ನೋಡಿ ಎಲ್ಲರಿಗೂ ಗಾಬರಿಯಾಯಿತು. ನಂದನು ಮಗನಿಗೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿ ಯೋಚಿಸಿದನು. ಇಲ್ಲಿ ಏಕೋ ಪದೇ ಪದೇ ಏನಾದರೂ ಆಗುತ್ತಲೇ ಇದೆ. ಇನ್ನು ಈ ಬೃಹದ್ ವನವನ್ನು ಬಿಟ್ಟು ಬೃಂದಾವನಕ್ಕಾದರೂ ಹೋಗಬೇಕು ಎಂದುಕೊಂಡನು. ಎಲ್ಲರನ್ನೂ ಕೇಳಿದನು. ಎಲ್ಲರೂ ಆಗಬಹುದು ಎಂದರು. ಮುದುಕರಿಂದ ಹುಡುಗರವರೆಗೆ ಎಲ್ಲರನ್ನೂ ಕರೆದುಕೊಂಡು ಮಂದೆ ಮಂದೆಗಳನ್ನು ಅಟ್ಟಿಕೊಂಡು ತಮ್ಮ ಆಸ್ತಿಪಾಸ್ತಿಗಳನ್ನೆಲ್ಲ ಗಾಡಿಗಳಲ್ಲಿ ತುಂಬಿಕೊಂಡು ಬೃಂದಾವನಕ್ಕೆ ಹೊರಟರು. ಯಮುನಾ ನದಿಯ ತೀರದಲ್ಲಿ ಗೋವರ್ಧನ ಗಿರಿಯ ಮಗ್ಗುಲಲ್ಲಿ ಹುಲ್ಲು ಕಟ್ಟಿಗೆ ಮೊದಲಾದವುಗಳಿಂದ ತುಂಬಿರುವ ಬೃಂದಾವನವು ಅವರಿಗೆ ಬಲು ಮೆಚ್ಚುಗೆಯಾಯಿತು. ಇದರೊಂದಿಗೆ 33ನೆಯ ಅಧ್ಯಾಯವು 34ನೆಯ ಅಧ್ಯಾಯವು ಮುಗಿದುದು. ಮುಂದಿನ ಅಧ್ಯಾಯದಲ್ಲಿ ಬೃಂದಾವನದಲ್ಲಿ ಭಗವಂತನು ನಡೆಸುವ ಲೀಲೆಗಳನ್ನು ಕೇಳೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.